ಸಮುದ್ರಸ್ಯಾಗ್ರಹಾಯ ಮೇ. ಈ ಜ್ಞಾನಸತ್ರದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ನೆರವೇರ.
ನನಗೆ ಈ ಪ್ರವಚನ ಭಾಗ್ಯ ಸಿಕ್ಕಿದ್ದು ನಮ್ಮ ಗುರುಗಳ ಅನುಗ್ರಹದಿಂದ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ತಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ. ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಪ್ರಣಮತ್ ಕಾಮಧೇನುಂಚ ಭಜತ್ಸುರತರೂಪಮಂ ಶ್ರೀಭಾವಬೋಧಕೃತ್ಪಾದ ಚಿಂತಾಮಣಿಮುಪಾಸ್ಮಹೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ 50 ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ತೈರಹಂ ಸುಖವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ತಾನ್ ವಂದೇ ಶ್ರೀ ಸತ್ಯಾತ್ಮತೀರ್ಥಾರ್ಯಾನ್. ವಂದೇ ವಿದ್ಯಾ ಗುರುನ್ ಮಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಾತ್ಮನ ಒಂದು ಸೇವೆಯನ್ನು ಮಾಡುವ ಗುಣಗಳನ್ನು ತಿಳಿದುಕೊಳ್ಳುವ ಈ ಒಂದು ವಿಚಾರ, ಈ ಒಂದು ಪ್ರವಚನವನ್ನು ಮಾಡುವಂತಹ ಭಾಗ್ಯ ನಮ್ಮ ಗುರುಗಳ ಅನುಗ್ರಹದಿಂದ ಲಭ್ಯವಾಗಿದೆ. ನಮ್ಮ ಕಟ್ಟಿಯಾಚಾರ್ಯರ, ಶ್ರೀನಿವಾಸಾಚಾರ್ಯ ಕಟ್ಟಿಯವರ ಷಷ್ಠಿಪೂರ್ತಿ ಶಾಂತಿ. ಈ ಸಂದರ್ಭದಲ್ಲಿ ನನ್ನ ಪ್ರವಚನ ಮೊದಲೇ ಇತ್ತು, ಆದರೆ ಮತ್ತೆ ಎಲ್ಲಿ ಗ್ಯಾಪ್ ಇರ್ತದೋ ಅದನ್ನು ಫಿಲಪ್ ಮಾಡಬೇಕು ಅಂತ ಅನ್ನುವುದಕ್ಕಾಗಿ ಇವತ್ತು ಅದು ಸುಯೋಗ ನಮಗೆ ಸಿಕ್ಕಿದೆ. ಯಥಾಶಕ್ತಿಯಾಗಿ ಅದನ್ನು ನಾನು ಸೇವೆಯನ್ನು ಸಮರ್ಪಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನಮ್ಮ ಗುರುಗಳ ಪಾದಾರವಿಂದಗಳಲ್ಲಿ ಅನಂತಾನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಪರಮಾತ್ಮನ ಮಹಿಮೆ ಮತ್ತು ಭಕ್ತಿಯನ್ನು ಮಾಡುವಂತಹ ರೀತಿ, ಅದರ ಮಹಾತ್ಮ್ಯ, ಭಕ್ತಿಯ ಮಹಾತ್ಮ್ಯ, ದೇವರ ಮಹಿಮೆಯನ್ನು ತಿಳಿದುಕೊಳ್ಳುವಂತಹದ್ದು ಮೊದಲನೇದ್ದು. ಎರಡನೇದ್ದು ಭಕ್ತಿಯನ್ನು ಮಾಡುವುದಕ್ಕಾಗಿ ಪ್ರಯತ್ನವನ್ನು ಮಾಡುವಂತಹದ್ದು. ಮೂರನೇದ್ದು ಆ ಭಕ್ತಿಯನ್ನು ಮಾಡುವುದರಿಂದ ಸಿಗುವಂತಹ ಪ್ರಯೋಜನ, ಭಕ್ತಿಯನ್ನು ಮಾಡುವುದರಿಂದ ಏನು ಲಾಭ ಆಗ್ತದೆ ಅನ್ನೋದನ್ನ ನನ್ನ ಬುದ್ಧಿಗೆ ತಕ್ಕಷ್ಟು ತಿಳಿಯುವುದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಪರಮಾತ್ಮನ ಮಹಿಮೆಯನ್ನು ಹೇಳುವಾಗ ನಾಯಮಾತ್ಮ ಪ್ರವಚನೇನ ಲಭ್ಯ ನ ಮೇಧಯಾ ನ ಬಹುನಾ ಶ್ರುತೇನ ಯಮೈವೇಶ ವೃಣುತೆ ತೇನ ಲಭ್ಯಃ ತಸ್ಯೈಷಾತ್ಮ ವಿವೃಣುತೆ ತನುಂ ಸ್ವಾಂ. ಎಲ್ಲರೂ ಕೂಡ ಮೋಕ್ಷವನ್ನು ಹೊಂದುವುದಕ್ಕಾಗಿ ಇಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅಂದರೆ ಶ್ರೀಮದ್ ಟೀಕಾಕೃತ್ಪಾದರು ಹೇಳುವಂತೆ ಇಹ ವಿವಿಧ ಸಾಂಸಾರಿಕ ದುಃಖ ದರ್ಶನೇನ ವಿರಕ್ತಸ್ಯ ಅಂತ ಹೇಳಿದಂತೆ ಈ ಸಂಸಾರದ ಹೇಗಿದೆ ಅಂದರೆ ವಿವಿಧ ಸಾಂಸಾರಿಕ ದುಃಖ, ದುಃಖದಲ್ಲಿ ಮನುಷ್ಯ ಮುಳುಗಿರ್ತಾನೆ, ಸುಖ ಇರೋದಿಲ್ಲ. ಇದೆಲ್ಲವೂ ಸುಖ ಅಂತ ಅನಿಸ್ತದಲ್ಲ. ಊಟ ಮಾಡ್ತೇವೆ, ಮಲ್ಕೊಳ್ತೇವೆ, ಮಕ್ಕಳಂತಾರೆ, ಮೊಮ್ಮಕ್ಕಳಂತಾರೆ, ಆಟ ಆಡಿಸ್ತಾರೆ, ಗಾಳಿ, ಬೆಳಕು, ನೀರು, ಎಷ್ಟು ಸುಖವಾಗಿರ್ತೇವಲ್ಲ. ಆದರೂ ಇದು ಸಂಸಾರ ಎನ್ನುವಂತಹದ್ದು ದುಃಖ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ನಿಜವಾಗಿಯೂ ನಮಗೆ ಸುಖ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಅದಕ್ಕಾಗಿ ಇದನ್ನೇ ನಾವು ಸುಖ ಅಂತ ತಿಳ್ಕೊಂಡಿದ್ದೇವೆ. ಅದಕ್ಕೆ ಕುಪಿತಾಹಿ ಫಣಚ್ಛಾಯ ಸಮೀಕೃತ್ಯ ಪರಂ ಸುಖಂ ಶ್ರೀಮದ್ ಟೀಕಾಕೃತ್ಪಾದರು ಹೇಳುವಂತೆ ಸೇವಂತೆ ಯತ್ಪದಂ ಧೀರಾಹ ತಂಭಜೆ ವಲ್ಲಭಂ ಶ್ರಿಯಃ. ಹೇಗಿದೆ ನಮ್ಮ ಸುಖ ಅಂದ್ರೆ, ಒಂದು ಕಪ್ಪೆ ಜೋರ ಭಾರೀ ಬಿಸಿಲಿದೆ, ಆ ಬಿಸಿಲಿನಲ್ಲಿ ಅದು ಬಹಳ ಬೇದಿದೆ, ಎಲ್ಲ ನೆಲ ಭೂಮಿ ಬಿಸಿಯಾಗಿದೆ, ತಲೆ ಮೇಲೆ ಬಿಸಿಲು, ಎಲ್ಲಿಯೂ ಆಶ್ರಯ ಸಿಕ್ಕಿಲ್ಲ ಅದಕ್ಕೆ. ದೂರದಿಂದ ಹಾಗೆ ಬಿಸಿಲಿನಲ್ಲಿ ಬರ್ತಾ ಇದೆ. ಬರ್ತಾ ಇರುವ ಕಾಲಕ್ಕೆ ಒಂದು ಸಣ್ಣ ನೆರಳು ಅದಕ್ಕೆ ಕಾಣಿಸಿದ ಕೂಡಲೇ, ಓ ಸ್ವಲ್ಪ ನೆರಳು ಸಿಕ್ತಪ್ಪ ಅಂತ ಹೇಳಿ ಏನೋ ಒಂದು ತರಹದ ಮನಸ್ಸಿಗೆ ಸಮಾಧಾನವನ್ನು ಮಾಡಿಕೊಂಡು ಹೋಗಿ ಆ ನೆರಳಿನಲ್ಲಿ ಕೂತು, ನಾನು ಕೃತಕೃತ್ಯನಾದೆ, ಇಷ್ಟೊತ್ತಿನವರೆಗೆ ಬಿಸಿಲಿನಲ್ಲಿ ಬಹಳ ಕಷ್ಟಪಟ್ಟಿದ್ದೆ, ಇನ್ನ ಕಷ್ಟ ಇಲ್ಲ ನನಗೆ ಅಂತ ಹೇಳಿ ಪಾಪ ಆ ನೆರಳಲ್ಲಿ ಕೂತಿದೆ, ನಿಟ್ಟುಸಿರು ಬಿಟ್ಟಿದೆ. ಸುಮ್ಮನೆ ಹಾಗೆ ಮೇಲೆ ನೋಡುತ್ತದೆ. ಕುಪಿತಾಹಿ ಫಣಚ್ಛಾಯ ಸಮೀಕೃತ್ಯ ಪರಂ ಸುಖಂ. ಸಿಟ್ಟಿಗೆ ಬಂದಿರುವ ಹಸಿದ ಹಾವು ಹೆಡೆ ತೆಗೆದು ಕೂತ್ಕೊಂಡಿದೆ, ಆ ನೆರಳಿನಲ್ಲಿ ಕಪ್ಪೆ ಕೂತಿದೆ. ಒಂದು ಕ್ಷಣ ಮುಗಿದೇ ಹೋಯಿತು. ಅಂದ್ರೆ ಹಾಗೆ ಇದೆ ನಮ್ಮ ಸಾಂಸಾರಿಕ ಸುಖ ಅಂತ ಶ್ರೀಮದ್ ಟೀಕಾಕೃತ್ಪಾದರು ಅದನ್ನು ತಿಳಿಸಿಕೊಡ್ತಾರೆ. ಅದಕ್ಕೆ ಇದು ನಿಜವಾದ ಸುಖ ಅಲ್ಲ. ಇದು ಅದು ಮೋಕ್ಷದಲ್ಲಿರುವಂತಹ ಸುಖನೇ ನಿಜವಾದ ಸುಖ. ಅದು ಸಿಗಬೇಕು ಅಂದ್ರೆ ಅದು ಸುಮ್ಮನೆ ಸಿಗುವಂತಹದ್ದಲ್ಲ. ಅದಕ್ಕೆ ಪರಮಾತ್ಮನ ಅನುಗ್ರಹ ಆಗಬೇಕು, ಪರಮಾತ್ಮನ ಪ್ರಸಾದ ಆಗಬೇಕು. ಅದರಿಂದಲೇ ನಮಗೆ ಮೋಕ್ಷ ಸಿಗುವುದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಹಾಗಾದರೆ ಮೋಕ್ಷ ಸಿಗಬೇಕು ಅಂದ್ರೆ ಪರಮಾತ್ಮನ ಅನುಗ್ರಹ ಬೇಕು. ಪರಮಾತ್ಮನ ಅನುಗ್ರಹ ಆಗಬೇಕು ಅಂದ್ರೆ ಏನ್ ಮಾಡಬೇಕು? ಯಾವ ಮಾರ್ಗವನ್ನು ಆಶ್ರಯಿಸಿದರೆ ಮತ್ತೆ ಪರಮಾತ್ಮ ನಮಗೆ ಸಿಗುವುದಕ್ಕೆ ಸಾಧ್ಯ ಇದೆ ಅಂದರೆ ಅದಕ್ಕೆ ಹೇಳ್ತಾರೆ, ನಾವು ಬೇಕಾದಷ್ಟು ಅಧ್ಯಯನವನ್ನು ಮಾಡ್ತಾ ಇದ್ದೇವೆ, ಅದರಿಂದ ದೇವರು ನಮಗೆ ಸಿಗ್ತಾನೆ ಅಂದ್ರೆ ಅದು ಸಾಧ್ಯ ಇಲ್ಲ. ಪ್ರವಚನ ಮಾಡ್ತೇವೆ, ಅದರಿಂದ ದೇವರು ಸಿಗ್ತಾನೆ, ಅದು ಸಾಧ್ಯ ಇಲ್ಲ. ನಮೇಧಯಾನ ಬಹುನಾಶ್ರುತೇನ, ನನಗೆ ಮೇಧಾಶಕ್ತಿ ಬಹಳ ಇದೆ, ಅದರಿಂದ ದೇವರನ್ನ ನಾನು ಪಡಿಬಹುದು ಅಂದ್ರೆ ಅದು ಸಾಧ್ಯ ಇಲ್ಲ. ಇಲ್ಲ, ನಾನು ಬಹಳ ಶಾಸ್ತ್ರಗಳ ಶ್ರವಣ ಮಾಡಿದ್ದೇನೆ, ಅದರಿಂದ ದೇವರನ್ನ ಪಡೆಯುವುದಕ್ಕೆ ಸಾಧ್ಯ ಇದೆ ಅಂದ್ರೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇದೆಲ್ಲ ವ್ಯರ್ಥನ ಅಂದ್ರೆ ಆಗಲ್ಲ. ಯಮೈವೇಶ ವೃಣತೆ ತೇನ ಲಭ್ಯ, ಇದೆಲ್ಲವೂ ಇದೆ. ಆದರೆ ದೇವರು ಅಂದ್ಕೊಳ್ಬೇಕು, ಇವನಿಗೆ ನಾನು ಮೋಕ್ಷವನ್ನು ಕೊಡಬೇಕು ಅಂತ ದೇವರು ಪ್ರಸನ್ನನಾಗಬೇಕು, ಆವಾಗ ಮಾತ್ರ ಮೋಕ್ಷ ಸಿಗುತ್ತದೆ. ಇಲ್ಲದೆ ಹೋದಲ್ಲಿ ಮೋಕ್ಷ ಸರ್ವಥಾ ಸಿಗುವುದೇ ಇಲ್ಲ. ಮತ್ತೆ ಇದೆಲ್ಲ ಇದೆಯಲ್ಲ, ಮೇಧಾಶಕ್ತಿ, ಭಕ್ತಿ, ಪ್ರವಚನ, ಪಾಠ, ಜ್ಞಾನ ಸಂಪಾದನೆ ಮಾಡುವಂತಹದ್ದು ಇದೆಲ್ಲ ವ್ಯರ್ಥ ಏನು ಅಂದ್ರೆ ವ್ಯರ್ಥ ಅಲ್ಲ, ಮೋಕ್ಷಕ್ಕೆ ಸಾಧನವೇ. ಭಗವಂತನ ಅನುಗ್ರಹ ಆಗುವ ತನಕ ಇಷ್ಟೆಲ್ಲ ಮಾಡ್ತಾನೆ ಇರಬೇಕು ನಾವು. ಈಗ ತಿರುಪತಿಗೆ ಹೋಗ್ತೇವೆ ನಾವು. ತಿರುಪತಿಗೆ ಹೋದ ಸಂದರ್ಭದಲ್ಲಿ ದೇವರ ದರ್ಶನ ಅಂತ ಮಾಡಬೇಕಾಗಿದೆ. ಮನೆಯೊಳಗೆ ಕೂತ್ರೆ ದೇವರ ದರ್ಶನ ಆಗೋದಿಲ್ಲ. ದೇವರ ದರ್ಶನಕ್ಕಾಗಿ ನಾವು ಪ್ರಯತ್ನ ಮಾಡಲೇಬೇಕು. ಆದರೆ ಯಾವುದೇ ಇನ್ಫ್ಲುಯೆನ್ಸ್ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂತ ಹೋದ್ರೆ ಅಲ್ಲಿ ಭಾರಿ ಬಿಗಿ ಬಂದೋಬಸ್ತ್ ಇರ್ತದೆ, ಎಲ್ಲ ನಡೆಯೋದಿಲ್ಲ. ಹಾಗಾದ್ರೆ ದೇವರ ದರ್ಶನ ಆಗಬೇಕು ಅಂದ್ರೆ ಏನ್ ಮಾಡ್ಬೇಕು? ಅವ್ರು ಯಾವಾಗ ಗೇಟ್ ತೆಗೆದು ಕಿಲಿ ತೆಗೆದು ಒಳಗ್ ಬಿಡ್ತಾರೆ ಅವಾಗೇ ದೇವರ ದರ್ಶನ ಆಗ್ತದೆ, ಅಲ್ಲಿ ತನಕ ಆಗೋದಿಲ್ಲ ಅಷ್ಟೇ. ಅಂದ್ರೆ ನಾವು ಮಾಡುವ ಪ್ರಯತ್ನ ವ್ಯರ್ಥ ಅಂತಲ್ಲ, ಆದರೆ ಕೇವಲ ಆ ಪ್ರಯತ್ನದಿಂದ ಮಾತ್ರ ದೇವರು ಸಿಗ್ತಾನೆ ಅಂತ ತಿಳ್ಕೊಬೇಡ್ರಿ. ನಮಗೆ ಎಲ್ಲ ಇರಬೇಕು. ನಾವು ಪಾಠ ಪ್ರವಚನಾದಿಗಳನ್ನ ಮಾಡಬೇಕು, ಪಾರಾಯಣಾದಿಗಳನ್ನ ಮಾಡಬೇಕು, ವ್ರತ ನಿಯಮ ದಾನ ತಪಸ್ಸು ಎಲ್ಲವನ್ನೂ ಮಾಡಬೇಕು, ತೀರ್ಥಯಾತ್ರಾದಿಗಳನ್ನ ಮಾಡ್ತಾನೆ ಇರಬೇಕು. ನಾವು ತಿರುಪತಿಯಲ್ಲಿ ದೇವರ ದರ್ಶನ ಆಗಬೇಕು ಅಂದ್ರೆ ಮತ್ತೆ ಪಾಳಿ ಒಳಗೆ ಹೋಗ್ಲೇಬೇಕು. ಅದು ಹೋಗ್ಲಿಲ್ಲ ಅಂದ್ರೆ ಆಗೋದೇ ಇಲ್ಲ. ಮನೆಯೊಳಗೆ ಕೂತ್ ಮಾತ್ರ ದೇವರ ದರ್ಶನ ಆಗೋದಿಲ್ಲ. ಅದಕ್ಕಾಗಿ ಪ್ರಯತ್ನ ಮಾಡಬೇಕು. ಪಾಳಿ ಒಳಗೆ ಹೋದ ಮಾತ್ರಕ್ಕೆ ದೇವರ ದರ್ಶನ ಆಗೇ ಆಗ್ತದೆ ಅಂತಿಲ್ಲ. ಅವ್ರು ಯಾವತ್ತು ಕಿಲಿ ತೆಗಿತಾರೆ ಅವತ್ತು ದೇವರ ದರ್ಶನ ಆಗ್ತದೆ. ಹಾಗೆ ಇದ್ದಂತೆ ಇಲ್ಲಿ ನಾವು ಮಾಡುವ ಪ್ರಯತ್ನವನ್ನ ಮಾಡ್ತಾನೆ ಇರಬೇಕು. ಆದರೆ ನಾವು ಪ್ರಯತ್ನ ಮಾಡಿದ್ದೇವೆ ಅನ್ನೋ ಮಾತ್ರಕ್ಕೆ ನಮಗೆ ಬೇಕಾದಾಗ ದೇವರು ಸಿಗ್ತಾನೆ ಅಂತ ತಿಳ್ಕೊಂಡಿದ್ರೆ ಬಹಳ ತಪ್ಪು ಕಲ್ಪನೆ. ತಾನು ಯಾವಾಗ ಕಾಣಿಸಬೇಕು ಅಂತ ದೇವರ ಮನಸ್ಸಿಗೆ ಬರ್ತದೋ ಆವಾಗ ಅವನು ನಮ್ಮ ಕಣ್ಣಿಗೆ ಕಾಣಿಸ್ತಾನೆ. ಇದು ತಸ್ಯೈಷಾತ್ಮ ವೃಣತೆ ತಮುಂ ಸ್ವಾಂ ಅಂತ ಹೇಳಿ ನಮಗೆ ತಿಳಿಸಿಕೊಟ್ಟಿದ್ದಾರೆ.
ಸರಿ, ಮೋಕ್ಷವನ್ನು ಕೊಡುವಂಥವ್ರು ಯಾರು ಅಂತಂದ್ರೆ ಅದನ್ನೂ ಕೂಡ ಹೇಳ್ತಾರೆ ಶ್ರೀಮದಾಚಾರ್ಯರು. ವಿಷ್ಣುರಿಧಾತ ಮೋಕ್ಷಸ್ಯ ವಾಯುಶ್ಚ ತದನುಜ್ಞಯ ಮೋಕ್ಷೋ ಜ್ಞಾನಂ ಚ ಕ್ರಮಶೋ ಮುಕ್ತಿಗೋ ಭೋಗ ಏವ ಚ ಉತ್ತರೇಷಾಂ ಪ್ರಸಾದೇನ ನೀಚಾನಾಂ ನಾನ್ಯಥಾ ಭವೇತ್. ಇಲ್ಲಿ ಮೋಕ್ಷವನ್ನ ಕೊಡುವಂಥವನು ವಿಷ್ಣುರ್ಹಿದಾತ, ನಿಶ್ಚಿತವಾಗಿಯೂ ವಿಷ್ಣುವೇ ಮೋಕ್ಷವನ್ನ ಕೊಡುವಂಥವನು. ವಾಯುಶ್ಚ ತದನುಜ್ಞೆಯ, ವಾಯುದೇವರು ಆ ಭಗವಂತನ ಆಜ್ಞೆಯ ಅನುಸಾರಿಯಾಗಿ ನಮಗೆ ಮೋಕ್ಷವನ್ನ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೇಕು. ಅದನ್ನೇ ನಾವು ಅನೇಕ ಕಡೆಗೆ ನೋಡ್ತಾ ಇದ್ದೇವೆ. ಯಾವ ವ್ಯಕ್ತಿಯನ್ನ ಭಗವಂತನ ಅನುಗ್ರಹಕ್ಕೆ ಪಾತ್ರರನ್ನಾಗಿ ಮಾಡಬೇಕು ಅಂತ ವಾಯುದೇವರಿಗೆ ಇದೆ, ಅವನಿಗೆ ಒಳ್ಳೆಯ ವಿಚಾರವನ್ನ ಪ್ರೇರಣೆಯನ್ನು ಮಾಡ್ತಾರೆ ವಾಯುದೇವರು. ವಿಶೇಷವಾಗಿ ಸಾಧನೆಯನ್ನು ಮಾಡಿಸ್ತಾರೆ. ಯಾರಿಗೆ ಭಗವಂತನ ಅನುಗ್ರಹ ಆಗೋದು ಬೇಕಾಗಿಲ್ಲವೋ ಅವರಿಂದ ಸಾಧನೆಯನ್ನು ಮಾಡಿಸೋದಿಲ್ಲ ವಾಯುದೇವರು. ಅವರಿಗೆ ಭಗವಂತನ ಮೇಲೆ ದ್ವೇಷವನ್ನೇ ಹುಟ್ಟಿಸ್ತಾರೆ. ವಾಯುದೇವರ ಮೇಲೆ ಅರ್ಥಾತ್ ತಮ್ಮ ಮೇಲೆ ದ್ವೇಷವನ್ನೇ ಹುಟ್ಟಿಸ್ತಾರೆ. ಅಲ್ಲಿ ಭಕ್ತಿಯ ಹುಟ್ಟುವಂತಹ ಪ್ರಸಂಗವನ್ನ ತಂದು ಕೊಡೋದೇ ಇಲ್ಲ. ನೀವೆಲ್ಲ ಮಹಾಭಾರತ ಕೇಳಿದ್ದೀರಿ. ವಾಯುದೇವರು ಹೇಗೆ ಮೋಕ್ಷವನ್ನು ಕೊಡಿಸುವುದಕ್ಕೆ ಕಾರಣರಾಗ್ತಾರೆ ಅಂದ್ರೆ ಪ್ರಸಿದ್ಧವಾದ ಉದಾಹರಣೆ ನಾವೆಲ್ಲ ನೋಡಿದ್ದೇವೆ, ಮಹಾಭಾರತದ ಕಥೆಯಲ್ಲಿ ಕೇಳ್ತೇವೆ. ಮಹಾಭಾರತದಲ್ಲಿ ಕೇಳ್ತಾ ಇದ್ದೇವೆ ಹೇಗೆ ವಾಯುದೇವರು ಭಕ್ತಿಯನ್ನು ಹುಟ್ಟಿಸ್ತಾ ಇದ್ರು, ಹೇಗೆ ದ್ವೇಷವನ್ನು ಹುಟ್ಟಿಸ್ತಾರೆ ಅಂತ ನೋಡ್ತೇವೆ. ದುರ್ಯೋಧನಾದಿಗಳು ಇದ್ರು, ಹೀಗೆ ಆಟ ಆಡುವುದಕ್ಕೆ ಹೋಗಿದ್ರು. ಹೋದ ಸಂದರ್ಭದಲ್ಲಿ ಮಾವಿನ ಹಣ್ಣಿನ ಒಂದು ಕಾಲ, ಒಂದು ಗಿಡದಲ್ಲಿ ಎಲ್ಲ ಮಾವಿನ ಹಣ್ಣುಗಳು ಇವೆ, ಮಾಗಿವೆ. ಅದನ್ನು ನೋಡಿದ ಕ್ಷಣ ತಿನ್ನಬೇಕು ಅಂತನ್ನುವ ಅಪೇಕ್ಷೆ ಎಲ್ಲರಿಗೂ ಆಗಿದೆ. ಇದೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿದವರು ಯಾರು ಅಂದ್ರೆ ಭೀಮಸೇನ ದೇವರೇ. ಅಲ್ಲಿ ಬೇಕು ಅಂತ ಮಾಗಿದ ಹಣ್ಣು ಇರುವಂತಹ ಮಾವಿನ ಗಿಡಕ್ಕೆ ಎಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಸಣ್ಣವರಿನ್ನು ಆಟ ಆಡ್ಲಿಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಹೋದಾಗ ಬೇಕು ಅಂತ ದುರ್ಯೋಧನನ ಕಣ್ಣಿಗೆ ಮಾವಿನ ಹಣ್ಣು ಕಾಣಿಸ್ಬೇಕು, ಹಾಗೆ ಮಾಡ್ತಾರೆ. ಮಾಡಿ ಆ ಹಣ್ಣಿನ ಅಪೇಕ್ಷೆ ಅವನಿಗೆ ಆಗ್ತದೆ. ಅಲ್ಲಿ ಒಂದೇನೋ ಜಿದ್ದು ಮಾಡ, ಏ ನಾ ಮುಂದೆ ಹೋಗ್ತೀನಿ, ನೀ ಮುಂದೆ ಹೋಗ್ತೀನಿ ಅಂತ ನಾಟಕ ಮಾಡ್ತಾರೆ. ಎಲ್ಲದಕ್ಕಿಂತ ಮೊದಲು ದುರ್ಯೋಧನ ಓಡಿ ಹೋಗುವಾಗ ಮಾಡ್ತಾರೆ. ಓಡಿ ಹೋಗ್ತಾನೆ ದುರ್ಯೋಧನ. ಓಡಿ ಹೋಗಿ ನೇರವಾಗಿ ಮಾವಿನ ಮರವನ್ನು ಹತ್ತಿ ಬಿಡ್ತಾನೆ. ಮೇಲೆ ಹತ್ತಾನೆ, ಇನ್ನೇನು ಹಣ್ಣು ಸಿಗುತ್ತದೆ ಅಂತ ಅನ್ನುವ ಖುಷಿಯಲ್ಲಿ ಇರ್ತಾನೆ. ಭೀಮಸೇನ ದೇವರು ಗದಾ ತಗೊಂಡು ಆ ಗಿಡದ ಬುಡಕ್ಕೆ ಟಪ್ ಅಂತ ಹೊಡಿತಾರೆ. ಹೊಡೆದ ಕೂಡಲೇ ಮಾವಿನ ಹಣ್ಣು ಕೆಳಗೆ ಬೀಳ್ಬೇಕಲ್ಲ, ಹಾಗೆ ದುರ್ಯೋಧನನು ಕೆಳಗೆ ಬಿಟ್ಟು.
ನೋಡ್ರಿ, ಸಿಟ್ಟು ಬಂದ್ ಶುರು, ಸಿಟ್ಟು ಶುರು, ಅವಮಾನ ಆಗ್ತದೆ, ಸಿಟ್ಟು ಶುರು ಆಗ್ತದೆ. ಒಂದು ತಿನ್ನಬೇಕಾದ ಮಾವಿನ ಹಣ್ಣು ಸರಿಯಾಗಿ ಸಿಗಲಿಲ್ಲ, ಇನ್ನೊಂದು ಅವಮರ್ಯಾದೆ, ದ್ವೇಷ ಹುಟ್ಟಿಸಬೇಕು ಅಂತ ಬೇಕು ಅಂತ ಮಾಡಿದ್ದು ಇದನ್ನ. ಯಾರು ಭಗವಂತನ ಅನುಗ್ರಹಕ್ಕೆ ಕಾರಣರಾಗುವಂತಹ ಯೋಗ್ಯತೆ ಇರೋದಿಲ್ಲ ಅವರಿಗೆ ವಾಯುದೇವರ ಮೇಲೂ ಭಕ್ತಿ ಹುಟ್ಟೋದೇ ಇಲ್ಲ, ಕೃಷ್ಣನ ಮೇಲೂ ದ್ವೇಷ ಹುಟ್ಟಿಸ್ತಾರೆ. ಹಾಗಾಗ್ತದೆ. ಈ ಮಹಾಭಾರತದ ಯುದ್ಧದ ಪ್ರಸಂಗ ನೋಡ್ರಿ, ಸಂಧಿ ಮಾಡುವಂತಹ ಪ್ರಸಂಗ ಇದೆ. ಸಂಧಿ ಮಾಡುವ ಪ್ರಸಂಗ ಇದ್ದಾಗ ಕೃಷ್ಣ ಪರಮಾತ್ಮ ಯೋಗ ನಿದ್ರೆಯನ್ನು ಆಶ್ರಯಿಸಿರ್ತಾನೆ. ಯೋಗ ನಿದ್ರೆಯನ್ನು ಆಶ್ರಯಿಸಿದಂತೆ ನಾಟಕ ಮಾಡ್ತಾನೆ, ಅವನಿಗೆ ನಿದ್ರೆ ಇಲ್ಲ, ಹಾಗಾಗಿ ಸುಮ್ಮನೆ ಮಲಗಿಕೊಂಡವನಂತೆ ಮಾಡ್ತಾನೆ. ನಿಜವಾಗಿಯೂ ಮೊದಲಿಗೆ ದುರ್ಯೋಧನ ಬರ್ತಾನೆ. ಸಂಧಿಯನ್ನ ಮಾಡಬೇಕು ಅಂತನ್ನುವ ಪ್ರಸಂಗದಲ್ಲಿ ದುರ್ಯೋಧನ ಮೊದಲಿಗೆ ಬರ್ತಾನೆ. ಮೊದಲಿಗೆ ಬಂದಾಗ ಕೃಷ್ಣ ಪರಮಾತ್ಮ ನಿದ್ದೆ ಮಾಡಿದವನಂತೆ ನಾಟಕ ಮಾಡ್ತಾನೆ. ದುರ್ಯೋಧನ ಬರ್ತಾನೆ, ಅವನ ಕಾಲ ಹತ್ರ ಕೂಡ್ಲಿಕ್ಕೆ ಅವನಿಗೇನೋ ಮುಜುಗರ ಆಗ್ತದೆ. ಕಾಲ ಹತ್ರ ಏನ್ ಕೊಡೋದು ಅಸಹ್ಯ ಅಂತ ತಲೆ ಹತ್ರ ಹೋಗಿ ಕೂಡ್ತಾನೆ. ಅರ್ಜುನ ಬರ್ತಾನೆ. ಕೃಷ್ಣ ಪರಮಾತ್ಮ ಪಿತಾ ಮಾತಾ ಸುಹೃದ್ ಬಂಧುರ್ ಭ್ರಾತಾ ಪುತ್ರ ತ್ವಮೇವ ಮೇ ವಿದ್ಯಾಧನಂಚ ಕಾಮಶ್ಚ ನಾಣ್ಯತ್ ಕಿಂಚಿತ್ ತ್ವಯಾ ವಿನಾ, ನಿನ್ ಬಿಟ್ಟು ನನಗೇನ್ ಬೇರೆ ಇದೆ ಅಂತ ಅರ್ಜುನನ ಅನುಸಂಧಾನ. ಕಾಲ ಹತ್ರ ಕೂಡ್ತಾನೆ. ಕೃಷ್ಣ ಪರಮಾತ್ಮ ಕಣ್ಣು ತೆಗಿತಾನೆ. ದುರ್ಯೋಧನ ಬಂದದ್ದು ಗೊತ್ತಾಗಿರ್ತದೆ. ಗೊತ್ತಾಗಿದ್ರು ಅರ್ಜುನನ ನೋಡಿ ಏನ್ ಬೇಕಪ್ಪ ಅಂತ ಕೇಳ್ತಾನೆ. ದುರ್ಯೋಧನ ಅಂತಾನೆ, ನಾ ಮೊದಲು ಬಂದಿನಿ, ನನ್ ಕೇಳಬೇಕಾಗಿತ್ತು ನೀನು ಅಂತಾನೆ. ಕೃಷ್ಣ ಅಂತಾನೆ, ನೀ ಮೊದಲು ಬಂದಿ ನಿಜ, ಆದ್ರೆ ನನ್ನ ಕಣ್ಣಿಗೆ ಕಾಣಿಸಿದ ಮೊದಲು ಅರ್ಜುನ ಕಾಣಿಸಿದ್ದಾನಲ್ಲ, ಏನ್ ಮಾಡ್ಲಿ ಅಂತಾನೆ ಕೃಷ್ಣ. ನೋಡ್ರಿ, ಕಪಟ ನಾಟಕ ಸೂತ್ರಧಾರಿ ಅಂತಾರೆ ಇದಕ್ಕೆ, ಬೇರೆ ಏನನ್ನಂಗಿಲ್ಲ. ಅವನು ಹೇಗೆ ನಾಟಕ ಆಡ್ತಾನೆ ಗೊತ್ತಾಗೋದಿಲ್ಲ ದೇವರು. ಆವಾಗ ನಿಜವಾಗಿಯೂ ಕೂಡ ದೇವರು ದುರ್ಯೋಧನನಿಗೆ ಅನುಗ್ರಹ ಮಾಡುವ ಪ್ರಸಂಗ ಇದ್ರೆ ಆ ದುರ್ಯೋಧನನ್ನೇ ಕಾಲ ಹತ್ತಿರ ಕೂಡುವಂತೆ ಪ್ರೇರಣೆ ಮಾಡ್ತಿದ್ದ, ಮಾಡ್ಲಿಲ್ಲ. ಹಾಗೆ ದುರ್ಯೋಧನನನ್ನ ತನ್ನಿಂದ ದೂರ ಮಾಡಬೇಕಾಗಿದೆ. ಆದ್ದರಿಂದ ಆ ದುರ್ಯೋಧನನು ಕಣ್ಣಿಗೆ ಕಾಣದೇ ಇರುವಂತೆ ಮಾಡಿ, ಅರ್ಜುನನು ಮೊದಲಿಗೆ ಕಣ್ಣಿಗೆ ಕಾಣುವಂತೆ ಮಾಡಿ, ಅಲ್ಲಿ ದೇವರ ಮೇಲೂ ದ್ವೇಷ ಹುಟ್ಟಿತು ಮತ್ತೆ ಅವನಿಗೆ, ದುರ್ಯೋಧನನಿಗೆ. ಅಂದ್ರೆ ನಾ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ವಿಷ್ಣುರ್ವಿಧಾತ ಮೋಕ್ಷಸ್ಯ ವಾಯುಶ್ಚ ತದನುಜ್ಞೆಯ ಅಂತನ್ನುವ ಮಾತಿದೆಯಲ್ಲ, ಸ್ವಾಮಿಗಳು ಬರ್ತಾ ಇದ್ದಾರೆ, ಮಹಾಸ್ವಾಮಿಗಳು ತೋಳನಕೆರೆ ಹತ್ತಿರ ಇದ್ದಾರೆ. ಅಲ್ಲಿ ಕದಲಾರ್ತಿಯನ್ನ ತಯಾರಿಟ್ಕೊಳ್ರಿ, ಪೂರ್ಣ ಕುಂಭವನ್ನ ಸಿದ್ಧವನ್ನಾಗಿ ಮಾಡಿಕೊಳ್ಬೇಕು.
ವಿಷ್ಣುರ್ವಿಧಾತ ಮೋಕ್ಷಸ್ಯ ವಾಯುಶ್ಚ ತದನುಜ್ಞಯ ಅಂತಾದಾಗ ವಾಸುದೇವ ರೂಪಿಯಾದ ಪರಮಾತ್ಮ ಮೋಕ್ಷವನ್ನು ಕೊಡ್ತಾನೆ ಗೊತ್ತು. ನಾವೆಲ್ಲ ಏನ್ ತಿಳ್ಕೊಂಡಿದ್ದೇವೆ ಅಂದ್ರೆ, ವಾಸುದೇವ ರೂಪಿಯಾದ ಪರಮಾತ್ಮ ಮೋಕ್ಷ ಕೊಡ್ತಾನೆ ಅಂದ್ರೆ ಹೀಗೆ ನಾವು ಹೋಗ್ತೇವೆ, ಗೇಟ್ ತೆಗಿತಾನೆ, ಒಳಗೆ ಬಿಡ್ತಾನೆ, ಹಿಂಗಲ್ಲ ನಾ ಹೇಳೋದು. ಇಲ್ಲಿ ನಾವು ಸ್ವಾಮಿಗಳು ಬರ್ತಾರೆ ಅಂತ ಕಾಯ್ತಾ ಇದ್ದೀವಲ್ಲ, ಇದೆಲ್ಲವೂ ಏನು ಅಂದ್ರೆ ಮೋಕ್ಷ ಸಾಧನೆ ಇದು. ಇದನ್ನು ಮಾಡಿಸುವವನು ವಾಸುದೇವ ರೂಪಿಯಾದ ಪರಮಾತ್ಮನೇ. ಇದು ಮೋಕ್ಷ ಸಾಧನೆ. ಇದು ವಾಯುದೇವರು ಇಷ್ಟೆಲ್ಲ ನಿಮ್ಮ ಕಡೆಯಿಂದ ಸಾಧನೆಯನ್ನು ಮಾಡಿಸ್ತಾ ಇದ್ದಾರೆ. ಅಕಸ್ಮಾತ್ ಆಗಿ ಸಾಧನೆ ಮಾಡಿಸುವಂತಹ ಅಪೇಕ್ಷೆ ಇರಲಿಲ್ಲ ಅಂದ್ರೆ ಅಲ್ಲಿ ಅವರೂ ಕೂಡ ನಮ್ಮಿಂದ ಈ ಭಕ್ತಿಯನ್ನು ಹುಟ್ಟಿಸ್ತಾನೆ ಇರಲಿಲ್ಲ ಈ ಸಂಸಾರಾವಸ್ಥೆಯಲ್ಲಿ. ಆದ್ದರಿಂದಾಗಿ ನಾವು ಮೋಕ್ಷದಲ್ಲಿ ಹೋಗುವ ಕಾಲಕ್ಕೆ ಮತ್ತೆ ವಾಸುದೇವ ರೂಪಿಯಾದ ಪರಮಾತ್ಮ ಡೈರೆಕ್ಟ್ ಆಗಿ ಒಳಗೆ ಮೋಕ್ಷ ಬಿಟ್ಟು ಅಷ್ಟೇ ಅಲ್ಲ, ಇಲ್ಲಿ ಸಾಧನ ಮಾಡಿಸುವಾಗಲೂ ಕೂಡ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದಂತೆ ಶುಚೀನಾಂ ಶ್ರೀಮತಾಂ ಗೇಹೆ ಯೋಗಭ್ರಷ್ಟೋಪಿ ಜಾಯತೆ. ಜ್ಞಾನಿಗಳ ಮನೆಯಲ್ಲಿ, ಯೋಗ್ಯರ ಮನೆಯಲ್ಲಿ ಪರಮಾತ್ಮ ಹುಟ್ಟಿಸ್ತಾನೆ, ಕುಲೀನರ ಮನೆಯಲ್ಲಿ. ಅಲ್ಲಿ ಪಾಠ ಪ್ರವಚನಾದಿಗಳು ಆಗುವಂತೆ ದೇವರ ಅನುಗ್ರಹ ಮಾಡ್ತಾನೆ, ಬೇರೆ ಏನಲ್ಲ. ಎಲ್ಲ ರೀತಿಯಾದ ಜ್ಞಾನ ಸಂಪಾದನೆ ಮಾಡುವಂತೆ ಮಾಡ್ತಾನೆ. ವಾಯುದೇವರು ಅದಕ್ಕೆ ಪೋಷಣೆ ಕೊಡ್ತಾರೆ. ಈ ರೀತಿಯಾಗಿ ಆ ಪರಮಾತ್ಮ ಮತ್ತು ವಾಯುದೇವರು ಮೋಕ್ಷ ಸಾಧನೆಯನ್ನ ಮಾಡಿಸ್ತಾ ಇದ್ದಾರೆ. ನಮಗೆ ಇನ್ನೊಂದು ಪ್ರಸಿದ್ಧವಾದ ಮಾತು ಗೊತ್ತು, ರಾಯರು ಹೇಳುವಂತಹ ಮಾತು, ದೀನಂ ದೂನಂ ಅನಾಥಂ ಶರಣಾಗತಂ ಏನಂ ಉದ್ಧರೈತಿ ವಿಜ್ಞಾಪನ ಕರ್ತೃಣಾಂ. ದೇವರ ಮುಂದೆ ನಮ್ಮನ್ನು ನಿಲ್ಲಿಸಿ ಇವನು ದೀನ ದೂನ ಅನಾಥ, ಇವನನ್ನು ಉದ್ಧಾರ ಮಾಡುವಂತ ಕೇಳ್ತಾರೆ. ಅದು ಯಾವಾಗ ಅಂದ್ರೆ ಎಲ್ಲ ಸಾಧನ ಪರಿಪೂರ್ಣ ಆದ ಮೇಲೆ ಅದು. ಆದರೆ ಸ್ವಾರಸ್ಯ ಏನು ಅಂದ್ರೆ, ಸಾಧನ ಪರಿಪೂರ್ಣ ಆದ್ಮೇಲೆ ಇಷ್ಟೇ ಒಳಗೆ ಬಿಡಿಸೋರಲ್ಲ ಅವರು, ಸಾಧನ ಮಾಡಿಸುವವರು ಅವರೇ. ಆದ್ದರಿಂದಾಗಿ ವಾಯುಶ್ಚ ತದನುಜ್ಞೆಯ. ನಾವೆಲ್ಲ ಏನ್ ತಿಳ್ಕೊಂಡಿದ್ದೇವೆ, ಎಲ್ಲಾ ಸಾಧನ ಆದ ಮೇಲೆ ಕೊನೆಗೆ ವಾಯುದೇವರನ್ನು ದೇವರು ಕೇಳ್ತಾನೆ, ಅವರನ್ನು ಮೋಕ್ಷ ಕೊಡ್ಲೋ ಬೇಡ ಅಂತ. ಆಮೇಲೆ ವಾಯುದೇವರು ಎಸ್ ಅಂದಮೇಲೆ ಹೇಗೆ ವಿಭೀಷಣನನ್ನ ವಿರುದ್ಧ ಪಕ್ಷದಲ್ಲಿರುವವನನ್ನ ಮುಖ್ಯ ಪ್ರಾಣದೇವರು ಹೇಳಿದ್ದಕ್ಕಾಗಿ ತನ್ನ ಪಕ್ಷದಲ್ಲಿ ದೇವರು ಹಾಕೊಂಡು ಹಾಗೆ ನಮ್ಮನ್ನ ಉದ್ಧಾರ ಮಾಡ್ತಾನೆ ದೇವರು. ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಒಂದು ಉಸಿರು ತೆಗೆದುಕೊಳ್ಳುವುದನ್ನು ಹಿಡಿದುಕೊಂಡು ದೇವರು ಅಷ್ಟು ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಆದ್ದರಿಂದಾಗಿ ನಾವು ವಿಷ್ಣುರಿದಾತ ಮೋಕ್ಷಶ್ಚ ವಾಯುಶ್ಚ ತದನುಜ್ಞಯ ಅಂತ ಮತ್ತೆ ಅನ್ನುವ ಈ ಮಾತಿಗೆ ಇಷ್ಟೆಲ್ಲ ಅರ್ಥವನ್ನು ತಿಳಿದುಕೊಳ್ಳಬೇಕು. ಮೋಕ್ಷೋ ಜ್ಞಾನಂಚ ಕ್ರಮಶೋ ಮುಕ್ತಿಗೋ ಭೋಗ ಏವ ಚ ಉತ್ತರೇಷಾಂ ಪ್ರಸಾದೇನ ನೀಚಾನಾಂ ನಾನ್ಯತಾ ಭವೇತ್. ಇನ್ನ ಮೋಕ್ಷ ಆಗ್ತದೆ, ಅಲ್ಲಿ ಜ್ಞಾನವೂ ಇರ್ತದೆ, ಭೋಗಾದಿಗಳನ್ನು ಅವನು ಮಾಡ್ತಾ ಇದ್ದಾನೆ. ಅಲ್ಲಿ ಮೋಕ್ಷದಲ್ಲಿಯೂ ಕೂಡ ಹಾಗಾದರೆ ಮುಖ್ಯ ಪ್ರಾಣದೇವರ ಅನುಗ್ರಹ, ವಾಸುದೇವ ರೂಪಿಯಾದ ಪರಮಾತ್ಮನ ಅನುಗ್ರಹ, ಇದರಿಂದ ನಮ್ಮ ಭೋಗದ ಅಭಿವ್ಯಕ್ತಿ ಇತ್ಯಾದಿಗಳಾಗ್ತದೆ ಅಂತ ಹೇಳ್ತಾ ಇದ್ದೀವಲ್ಲ, ಅಷ್ಟಕ್ಕೆ ಮುಗೀತು ಅಂತ ತಿಳ್ಕೋಬೇಡ್ರಿ. ಅಲ್ಲಿಯೂ ಕೂಡ ನಮಗಿಂತ ಉತ್ತಮರಾದವರ ಅನುಗ್ರಹ ಬೇಕು. ಅವರು ನಮ್ಮ ಮೇಲೆ ಪ್ರೀತಿಯನ್ನು ಮಾಡ್ತಾರೆ, ಅದರಿಂದಲೂ ನಮಗೆ ಭೋಗದ ಅಭಿವ್ಯಕ್ತಿ ಆಗ್ತದೆ. ಇಲ್ಲಿ ಇಷ್ಟೇ ಇದು ತಾರತಮ್ಯ ಅಂತ ಸಂಸಾರಾವಸ್ಥೆಯಲ್ಲಿ ಇಷ್ಟೇ ಇದು ಮುಗೀತು ಅಂತ ತಿಳಿಯುವಂತಹದ್ದಲ್ಲ. ಮೋಕ್ಷದಲ್ಲಿಯೂ ಕೂಡ ನಮಗೆ ನಮಕ್ಕಿಂತ ಉತ್ತಮರಾಗಿರುವಂಥವರು ನಮ್ಮ ಮೇಲೆ ಅನುಗ್ರಹ ಮಾಡ್ತಾರೆ, ಅದರಿಂದಲೇ ನಮಗೆ ಮೋಕ್ಷ ಇದು ಸಿಗ್ತಾ ಇದೆ ಅಂತ ತಿಳ್ಕೊಳ್ಬೇಕು. ಸರ್ವೇಷಾಂಚ ಹರಿರ್ನಿತ್ಯಂ ನಿಯಂತಾ ತದ್ವಶಾಃ ಪರೇ ತಾರತಮ್ಯಂ ತಥೋ ಜ್ಞೇಯಂ ಸರ್ವೋಚ್ಚತ್ವಂ ಹರೇಸ್ತಥಾ ಏತದ್ವಿನಾನ ಕಸ್ಯಾಪಿ ವಿಮುಕ್ತಿ ಸ್ಯಾತ್ ಕಥಂಚನ. ಇದರ ಜೊತೆಗೆ ಸರ್ವೇಷಾಂಚ ಹರಿರ್ನಿತ್ಯಂ ನಿಯಂತ ತದ್ವಶಾಃ ಪರೇ, ಈ ದೇವತೆಗಳ ತಾರತಮ್ಯವನ್ನು ತಿಳಿದುಕೊಂಡು ರಮಾಬ್ರಹ್ಮಾದಿಗಳಿಂದ ಹಿಡಿದುಕೊಂಡು ತೃಣಪರ್ಯಂತರ ಇರುವ ಎಲ್ಲ ಜೀವರಾಶಿಗಳು ಕೂಡ ತದ್ವಶೇ ಭಗವಂತನ ಅಧೀನದಲ್ಲಿ ಇದ್ದಾರೆ ಅಂತ ತಿಳ್ಕೊಳ್ಬೇಕು. ನಮ್ಮದು ಒಂದು ಪರಿಸ್ಥಿತಿ ಇದೆ, ಏನು ಅಂದ್ರೆ ಎಲ್ಲಾ ತಿಳ್ಕೊತೇವೆ, ನನ್ನ ಬಿಟ್ಟು ಅಂತ ಅನ್ಕೊಂಡ್ಬಿಡ್ತೇವೆ, ನಾನೊಬ್ಬನೇ ಸ್ವತಂತ್ರ ಅಂತ ಅನ್ಕೊಂಡ್ಬಿಡ್ತೇವೆ. ಅಲ್ಲೇ ನಾವು ಇಡುವುದು ದಶಮೂಢ ಅಂತ ಒಂದು ಗೊತ್ತಿರ್ಬೋದು ನಿಮಗೆ. 10 ಜನ ಮೂರ್ಖರಿದ್ರು, ಅವರು 10 ಜನ ಸೇರಿ ಎಲ್ಲೇ ಹೋಗ್ಬೇಕಾಗಿತ್ತು. ಹೋಗುವ ಕಾಲಕ್ಕೆ ಆವಾಗ 10 ಜನ ಸೇರಿವಿಲ್ಲೋ ಅಂತ ಅಂತಿದ್ರು. ಒಬ್ಬ ಎಣಿಸ್ತಿದ್ದ, 1 2 3 4 5 6 7 8 9 ಅಂತ. ಹೇ 10ನೇದವ ಇಲ್ಲೇ ಇಲ್ಲ ಅಂತಿದ್ದ, 10ನೇದವರು ಇಲ್ಲೇ ಇಲ್ಲ ಅಂತಿದ್ದ ಅವನು.